ಬಿಜೆಪಿ ಉಸ್ತುವಾರಿ ಎದುರಲ್ಲೇ ರಾಜ್ಯಾಧ್ಯಕ್ಷ ಮತ್ತು ಶಾಸಕನ ನಡುವೆ ವಾಗ್ವಾದ ನಡೆದಿದೆ. ಕೋರ್ ಕಮಿಟಿ ಸಭೆಯಲ್ಲೇ ಹಿರಿಯ ನಾಯಕರ ಮಧ್ಯೆ ಮಾತಿನ ಯುದ್ಧ ನಡೆದಿದೆ. ಬಿಜೆಪಿ ರಾಜ್ಯಾಧ್ಯಕ್ಷ vijayendra ಮತ್ತು ashwath narayan ಟಾಕ್ವಾರ್ ನಡೆದಿದೆ. ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷನ ನೇಮಕ ಸಂಬಂಧ ಇಬ್ಬರ ನಡುವೆ ಜಟಾಪಟಿ ನಡೆದಿದೆ. ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷ ಬದಲಾವಣೆಗೆ ashwath narayan ಹಠ ಹಿಡಿದಿದ್ದಾರೆ. vijayendra ಬೆಂಬಲಿಗರನ್ನ ಬದಲಾಯಿಸಲು ashwath narayan ಒತ್ತಾಯವನ್ನ ಮಾಡಿದ್ದಾರೆ. vijayendra ಮಾತೇ ನಡಿಬೇಕಾ ಅಂತ ashwath narayan ಪ್ರಶ್ನೆಯನ್ನ ಮಾಡಿದ್ದಾರೆ. vijayendra ಕೊಡುವ ಲಿಸ್ಟ್ ಮಾತ್ರ ಫೈನಲ್ ಆಗುತ್ತೆ ಯಾಕೆ, ನಾವು ಪಕ್ಷದಲ್ಲಿ ಲೆಕ್ಕಕ್ಕೆ ಇಲ್ವಾ ಅಂತ ಕಿಡಿಕಾರಿದ್ದಾರೆ ashwath narayan. ashwath narayan ಮಾತಿನಿಂದ ಬಿ ವೈ vijayendra ಸಿಟ್ಟಾಗ್ಬಿಟ್ಟಿದ್ದಾರೆ. ಎಲ್ಲರ ಅಭಿಪ್ರಾಯ ಮತ್ತು ಸಲಹೆ ಪಡೆದುಕೊಂಡೇ ಆಯ್ಕೆ ಮಾಡಲಾಗಿದೆ. ಆಯ್ಕೆ ವಿಚಾರದಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ, ಕದ್ದು ಮುಚ್ಚಿ ಮಾಡಿಲ್ಲ. ಆನ್ the spot Ashwath ನಾರಾಯಣ್ಗೆ ಟಾಂಗ್ ಕೊಟ್ಟಿದ್ದಾರೆ vijayendra. ಇಬ್ಬರ ಮಧ್ಯೆ ವಾಗ್ವಾದ ಹೆಚ್ಚಾಗ್ತಾ ಇದ್ದಂತೆ ಆರ್ ಅಶೋಕ್ ಮಧ್ಯ ಪ್ರವೇಶ ಮಾಡಿದ್ದಾರೆ. ಸಭೆಯಲ್ಲಿ ಪರಿಸ್ಥಿತಿಯನ್ನ ತಿಳಿಗೊಳಿಸಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ನೋಡಿ, ಎಲ್ಲೋ ಒಂದ್ ಕಡೆ ಬಿಜೆಪಿಯಲ್ಲಿ ಎಲ್ಲವೂ ಸರಿ ಇಲ್ಲ, ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರನೇ. ಬ ಏನು ಒಂದಿಷ್ಟು ನಾಯಕರಂತೂ ಬಂಡಾಯ ಎದ್ದು ಬಿಟ್ಟಿದ್ದಾರೆ ಬಿ ವೈ vijayendra ಅವರ ವಿರುದ್ಧವಾಗಿ. ರಾಜ್ಯಾಧ್ಯಕ್ಷ ಬದಲಾಗಬೇಕು ಅನ್ನೋ ನಿಟ್ಟಿನಲ್ಲಿ ಬಹಿರಂಗವಾಗಿಯೇ ಹೇಳಿಕೆಗಳನ್ನ ಕೊಡ್ತಾ ಬರ್ತಾ ಇದ್ದಾರೆ. ಇದೆಲ್ಲದರ ನಡುವೆ ಈಗ ಬಿಜೆಪಿಯ ರಾಜ್ಯಾಧ್ಯಕ್ಷ vijayendra ವರ್ಸಸ್ ashwath narayan ಎನ್ನುವಂತ ಪರಿಸ್ಥಿತಿ, ಅದು ಕೂಡ ಸಭೆಯಲ್ಲಿ, ಕೋರ್ ಕಮಿಟಿ ಸಭೆಯಲ್ಲೇ ಈ ಇಬ್ಬರು ನಾಯಕರು ಮಾ ಮಾತಿನ ಯುದ್ಧ ನಡೆಸಿದ್ದಾರೆ. ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಜಗಳ ಆಗಿರೋದು. vijayendra ಬೆಂಬಲಿಗರನ್ನ ಬದಲಾಯಿಸಲು ashwath narayan ಒತ್ತಾಯ ಮಾಡಿದ್ದಾರೆ. ಅಂದ್ರೆ vijayendra ಮಾತೆ ನಡಿಬೇಕಾ? vijayendra ಕೊಡುವ ಲಿಸ್ಟ್ ಮಾತ್ರ ಫೈನಲ್ ಯಾಕಾಗುತ್ತೆ? ನಾವು ಪಕ್ಷದಲ್ಲಿ ಲೆಕ್ಕಕ್ಕಿಲ್ವಾ ಅಂತ ashwath narayan ಕಿಡಿಕಾರಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಮಾತಿನಿಂದ ಬಿ ವೈ vijayendra ಕೆರಳಿದ್ದಾರೆ. ಎಲ್ಲರ ಅಭಿಪ್ರಾಯ ಮತ್ತು ಸಲಹೆ ಪಡೆದುಕೊಂಡೇ ಆಯ್ಕೆ ಮಾಡಿದೀವಿ, ಆಯ್ಕೆ ವಿಚಾರದಲ್ಲಿ ಯಾವುದೇ ಮುಚ್ಚುಮರೆ ಇಲ್ಲ, ಕದ್ದು ಮುಚ್ಚಿ ಮಾಡಿಲ್ವಲ್ಲ ಅಂತ ಹೇಳಿ ಆನ್ the spot ಅಶ್ ashwath narayan ಅವರಿಗೆ vijayendra ಅವರು ಟಾಂಗ್ ಕೊಟ್ಟಿದ್ದಾರೆ. ಇಬ್ಬರ ಮಧ್ಯೆ ವಾಗ್ವಾದ ಹೆಚ್ಚಾಗ್ತಾ ಇದ್ದಂತೆ ಹೀಗೆ ಬಿಟ್ರೆ ಆಗಲ್ಲ ಇದನ್ನ ಅಂತ ಹೇಳಿ ಆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಧ್ಯ ಪ್ರವೇಶ ಮಾಡಿ ಇಲ್ಲಿಗೆ ನಿಲ್ಲಿಸ್ರಪ್ಪ ಸಾಕು ಅಂತ ಹೇಳಿ ಸಮಾಧಾನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ.